ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯ ನನ್ನ ಆತ್ಮೀಯರೇ, ಈ ನನ್ನ ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೀವನವು ಒಂದು ಸುಂದರ ಪಯಣ. ಇಲ್ಲಿ ಪ್ರತಿದಿನವೂ ಹೊಸ ಪಾಠಗಳನ್ನು ನಾವು ಕಲಿಯುತ್ತಾನೆ ಇರ್ತೀವಿ. ಕಣ್ಣೀರು ಹರಿಯುವಾಗ ಇಡೀ ಜಗತ್ತೇ ಸಾಗರದಂತೆ ಕಾಣಬಹುದು. ಆದರೆ ನಮ್ಮ ಮನಸ್ಸು ಗಾಜಿನಂತೆ ಪಾರದರ್ಶಕವಾಗಿದ್ದರೆ ಮಾತ್ರ ನಾವು ಸತ್ಯವನ್ನು ದರ್ಶಿಸಲು ಸಾಧ್ಯ ಆಗುತ್ತೆ. ಇಂದಿನ ಈ ವಿಶೇಷ ದಿನದಂದು ಯಾರದ್ದಾದರೂ ಹುಟ್ಟುಹಬ್ಬ ಅಥವಾ ಈ ವಿವಾಹ ವಾರ್ಷಿಕೋತ್ಸವವಿದ್ದರೆ ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಶುಭಾಶಯಗಳು. ನಿಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಆಶಿಸುತ್ತೇನೆ. ಜೀವನದ ಮೌಲ್ಯ ಮತ್ತು ಸಂಬಂಧಗಳ ಕುರಿತು ನಾವು ನೋಡ್ತಾ ಹೋಗೋಣ. ಈ ರಾಶಿ ಫಲಕ್ಕೆ ಹೋಗುವ ಮುನ್ನ ಒಂದು ಸಣ್ಣ ವಿಚಾರವನ್ನು ಗಮನಿಸಿ. ಈ ಮೇಣದ ಬತ್ತಿಯ ಒಳಗೆ ಇರುವ ದಾರವು ಉರಿಯುವಾಗ ಮೇಣವು ಕರಗುತ್ತೆ. ದಾರ ಕೇಳಿದೆಯಂತೆ, ನಾನು ಉರಿಯುತ್ತಿದ್ದೇನೆ, ನೀನು ಯಾಕೆ ಕರಗುತ್ತಿದ್ದೀಯಾ ಎಂದು. ಅದಕ್ಕೆ ಮೇಣದ ಬತ್ತಿ ಹೇಳ್ತು, ನನ್ನ ಹೃದಯದಲ್ಲಿ ಸ್ಥಾನ ಪಡೆದ ನೀನು ನನ್ನಿಂದ ದೂರವಾಗುತ್ತಿರುವಾಗ ಕಣ್ಣೀರು ಬರುವುದು ಸಹಜವಲ್ಲವೇ ಎಂದು. ನಮ್ಮ ಜೀವನವೂ ಹಾಗೆ. ತಪ್ಪುಗಳು ಜೀವನದ ಒಂದು ಪುಟವಿದ್ದಂತೆ, ಆದರೆ ನಮ್ಮ ಸಂಬಂಧಗಳು ಜೀವನದ ಒಂದು ಪುಸ್ತಕ. ಒಂದು ಸಣ್ಣ ತಪ್ಪಿಗಾಗಿ ಇಡೀ ಪುಸ್ತಕವನ್ನೇ ಹರಿದು ಹಾಕಬೇಡಿ. ಇತರರ ತಪ್ಪುಗಳನ್ನು ಕ್ಷಮಿಸಿ ಸಂಬಂಧಗಳನ್ನು ಪ್ರೀತಿಯಿಂದ ಬೆಸೆಯಿರಿ. ನೆನಪಿಡಿ, ಕಳೆದು ಹೋದ ವಸ್ತುಗಳು ಸಿಗಬಹುದು, ಆದರೆ ಬದಲಾದ ವ್ಯಕ್ತಿಗಳು ಎಂದಿಗೂ ಮೊದಲಿನಂತೆ ಸಿಗುವುದಿಲ್ಲ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯವರಿಗೆ ಪ್ರಕೃತಿಯ ಬಣ್ಣವಾದ ಹಸಿರು ಅತ್ಯಂತ ಅದೃಷ್ಟಶಾಲಿಯಾಗಿದೆ. ಈ ಬಣ್ಣವು ನಿಮಗೆ ಮನಸ್ಸಿಗೆ ಶಾಂತಿ ಮತ್ತು ಚೈತನ್ಯವನ್ನು ನೀಡುತ್ತೆ. ಹಾಗೆಯೇ ನಿಮ್ಮ ಅದೃಷ್ಟ ಸಂಖ್ಯೆ ಬಂದು ಎಂಟು. ಯಾವುದೇ ಪ್ರಮುಖ ಕೆಲಸಗಳನ್ನು ಆರಂಭಿಸುವಾಗ ಈ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ವಿದ್ಯಾರ್ಥಿಗಳಿಗೆ ಮತ್ತು ಈ ಉದ್ಯೋಗಾಕಾಂಕ್ಷಿಗಳಿಗೆ ಇಂದು ಅತ್ಯುತ್ತಮವಾದ ದಿನ. ವಿಶೇಷವಾಗಿ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿರುವವರು ಅಥವಾ ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿರುವವರಿಗೆ ದೀರ್ಘಕಾಲದಿಂದ ಕಾಯುತ್ತಿದ್ದ ಹೊಸ ಲಾಭದಾಯಕ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ಶೈಕ್ಷಣಿಕ ಪ್ರಗತಿಯಲ್ಲಿ ಇಂದು ಒಂದು ಈ ಮೈಲಿಗಲ್ಲಾಗಲಿದೆ. ವಿದ್ಯಾರ್ಥಿಗಳ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಗೊಂದಲಗಳು ಬಗೆಹರಿಯುವುದರಿಂದ ಮನೆಯಲ್ಲಿ ಹರ್ಷದ ವಾತಾವರಣ ಇದೆ.
ಆಸ್ತಿ ಖರೀದಿಸುವ ಅಥವಾ ಮಾರಾಟ ಮಾಡುವ ವಿಚಾರದಲ್ಲಿ ಇಂದು ನಿಮಗೆ ಕೆಲವು ಗೊಂದಲಗಳು ಎದುರಾಗಬಹುದು. ತಕ್ಷಣದ ತೀರ್ಮಾನ ತೆಗೆದುಕೊಳ್ಳುವುದು ಕಷ್ಟವೆನಿಸಬಹುದು. ಆದರೆ ಆರ್ಥಿಕವಾಗಿ ನಿಮಗೆ ಬೇರೆಯವರಿಂದ ಸಹಾಯ ಸಿಗುವ ಸಾಧ್ಯತೆ ಇರುವುದರಿಂದ ಭವಿಷ್ಯದಲ್ಲಿ ಆಸ್ತಿ ವ್ಯವಹಾರವು ನಿಮಗೆ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡಲಿದೆ. ಇಂದು ಹೂಡಿಕೆ ಮಾಡಿದ ಆಸ್ತಿಯು ಮುಂದೆ ಹೆಚ್ಚಿನ ಬೆಲೆಗೆ ಮಾರಾಟವಾಗುವ ಲಕ್ಷಣಗಳಿವೆ. ಹಣಕಾಸಿನ ನೀತಿಗಳನ್ನು ರೂಪಿಸುವಾಗ ಪೂರ್ಣ ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಸಾಲದ ವ್ಯವಹಾರಗಳಿದ್ದರೆ ಇಂದು ಅವುಗಳನ್ನು ಮುಂದೂಡುವುದು ಉತ್ತಮ. ಇಂದು ವ್ಯವಹಾರದಲ್ಲಿ ಆದಾಯದ ಮೂಲಗಳು ಸ್ವಲ್ಪ ನಿಧಾನಗತಿಯಲ್ಲಿ ಇರಬಹುದು, ಆದರೆ ಧೃತಿಗೆಡಬೇಡಿ. ಏಕೆಂದರೆ ಇಂದು ನೀವು ರೂಪಿಸುವ ಯೋಜನೆಗಳು ಭವಿಷ್ಯದಲ್ಲಿ ಶುಭ ಫಲಿತಾಂಶಗಳನ್ನು ನೀಡಲಿವೆ. ಉದ್ಯೋಗದಲ್ಲಿ ಕೆಲವು ಬದಲಾವಣೆಗಳು ಎದುರಾಗಬಹುದು. ಇದು ಆರಂಭದಲ್ಲಿ ನಿಮಗೆ ಕಷ್ಟವೆನಿಸಬಹುದು, ಆದರೆ ಕಾಲಕ್ರಮೇಣ ನೀವು ಅದಕ್ಕೆ ಹೊಂದಿಕೊಳ್ಳುತ್ತೀರಿ. ಈ ಪ್ರಭಾವಿ ವ್ಯಕ್ತಿಯೊಬ್ಬರ ಭೇಟಿಯಿಂದ ನಿಮ್ಮ ವೃತ್ತಿಪರ ಸಮಸ್ಯೆಗಳು ಬಗೆಹರಿಯಲಿವೆ. ಇಂಟೀರಿಯರ್ ಡಿಸೈನರ್ ಅಥವಾ ಈ ಯಾವುದೇ ಒಂದು ಈ ದೊಡ್ಡ ಪ್ರಾಜೆಕ್ಟೇ ಇರ್ಬೋದು, ಈ ರೀತಿ ಸಿಗುವ ಸಾಧ್ಯತೆ ಕೂಡ ಇದೆ. ಈ ಬಟ್ಟೆ ವ್ಯಾಪಾರಿಗಳಿಗೆ ಇಂದು ವಿಶೇಷ ಲಾಭದಾಯಕ ದಿನ. ನಿಮ್ಮ ಕೆಲಸದ ಸ್ಥಳದಲ್ಲಿ ಸಿಬ್ಬಂದಿಗಳ ಮೇಲೆ ಒಂದು ಕಣ್ಣಿರಲಿ. ಅವರ ನಿರ್ಲಕ್ಷ್ಯದಿಂದ ಸಣ್ಣ ಪುಟ್ಟ ನಷ್ಟ ಸಂಭವಿಸಬಹುದು. ಇಂದು ನೀವು ಕೆಲವು ಹಳೆಯ ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಹೊಸ ಬದುಕನ್ನು ಆರಂಭಿಸುವ ಸಂಕಲ್ಪ ಮಾಡ್ರಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ರಹಸ್ಯವಾಗಿಡುವುದು ಒಳ್ಳೆಯದು. ಸಮಾಜ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ ಮತ್ತು ನಿಮ್ಮ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಆಪ್ತರು ಅಥವಾ ಮಿತ್ರರೇ ನಿಮ್ಮ ಬಗ್ಗೆ ತಪ್ಪು ಮಾಹಿತಿಯನ್ನು ಹರಡುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆಯ ಅಗತ್ಯ. ಅತಿಯಾದ ಖರ್ಚು ಮಾಡುವುದನ್ನು ತಡೆಯಿರಿ. ನಿಮ್ಮ ಬಜೆಟ್ ಮೀರದಂತೆ ಹಣಕಾಸು ನಿರ್ವಹಿಸಿ. ಯಾವುದಾದರೂ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ನಿಮ್ಮ ಪತ್ನಿಯ ಅಥವಾ ಸಂಗಾತಿಯ ಸಲಹೆ ಪಡೆಯಿರಿ. ಇದರಿಂದ ನಿಮಗೆ ಖಂಡಿತ ಲಾಭವಾಗಲಿದೆ. ಈ ವೈವಾಹಿಕ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪದಿಂದಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಮನೆಯ ವಿಷಯಗಳನ್ನು ಹೊರಗೆ ಚರ್ಚಿಸಬೇಡಿ. ಅವಿವಾಹಿತರಿಗೆ ಇಂದು ಯೋಗ್ಯ ಸಂಗಾತಿಯ ಹುಡುಕಾಟದಲ್ಲಿ ಯಶಸ್ಸು ಸಿಗಲಿದೆ. ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯುವುದು ಮತ್ತು ಅವರ ಸಲಹೆಗಳನ್ನು ಗೌರವಿಸುವುದು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತೆ. ಸಂಜೆ ಮಕ್ಕಳೊಂದಿಗೆ ಸಮಯ ಕಳೆಯಲು ಅಥವಾ ಹೊರಗೆ ಹೋಗಲು ಪ್ರಯತ್ನಿಸಿ. ಇದು ನಿಮ್ಮ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿ ಸಂತೋಷವನ್ನು ನೀಡುತ್ತೆ.
ಇಂದು ಹವಾಮಾನ ಬದಲಾವಣೆಯಿಂದಾಗಿ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ವಿಶೇಷವಾಗಿ ಹೊಟ್ಟೆ ನೋವು ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆಗಳು ಕಾಡಬಹುದು. ಹೊರಗಿನ ಎಣ್ಣೆಯುಕ್ತ ಆಹಾರ ಮತ್ತು ಈ ಜಂಕ್ ಫುಡ್ಗಳಿಂದ ಆದಷ್ಟು ದೂರವಿರಿ. ಮನೆಯಲ್ಲಿ ತಯಾರಿಸಿದ ಹಗುರವಾದ ಆಹಾರವನ್ನು ಸೇವಿಸಿ. ಮನೆಯಲ್ಲಿರುವ ಹಿರಿಯರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಅವರಿಗೆ ಸಮಯಕ್ಕೆ ಸರಿಯಾಗಿ ವೈದ್ಯಕೀಯ ನೆರವು ನೀಡಿ. ಈ ಕಾಲು ನೋವು ಅಥವಾ ಕೀಲು ನೋವಿನ ಸಮಸ್ಯೆ ಇರುವವರು ಇಂದು ಜಾಗರೂಕರಾಗಿ ಇರಬೇಕು. ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಉಂಟು ಮಾಡುವ ಆಹಾರ ಪದಾರ್ಥಗಳನ್ನು ಸೇವಿಸಲೇಬೇಡಿ. ಇಂದಿನ ದಿನವನ್ನು ಉತ್ತಮ ಶುಭಗೊಳಿಸಲು ಕೆಲವು ಸರಳ ಉಪಾಯಗಳನ್ನು ಪಾಲಿಸಿ. ಇಂದು ಸೂರ್ಯ ದೇವರಿಗೆ ಅರ್ಘ್ಯವನ್ನು ನೀಡಿ ಮತ್ತು ಸೂರ್ಯ ಮಂತ್ರವನ್ನು ಐವತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸಿ. ದೇವಸ್ಥಾನಕ್ಕೆ ತೆರಳಿ ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ ಅಥವಾ ಈ ಬಾಯಾರಿದವರಿಗೆ ನೀರನ್ನು ನೀವು ಆದಷ್ಟು ಕೊಡಿ. ಅನಾಥಾಶ್ರಮ ಮತ್ತು ಗೋಶಾಲೆಗೆ ನಿಮ್ಮ ಕೈಲಾದಷ್ಟು ಗುಪ್ತ ದಾನವನ್ನು ಮಾಡಿ. ಈ ಪುಣ್ಯ ಕಾರ್ಯವು ನಿಮ್ಮ ಭವಿಷ್ಯದ ಅಡೆತಡೆಗಳನ್ನು ನಿವಾರಿಸುತ್ತೆ. ಜೀವನದಲ್ಲಿ ಬದಲಾವಣೆಗಳು ಅನ್ನೋದು ಅನಿವಾರ್ಯ. ಅವುಗಳನ್ನು ಧೈರ್ಯದಿಂದ ಎದುರಿಸಿ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಒಂದು ಅತೀ ದೊಡ್ಡ ಶಕ್ತಿ. ಹೊಸ ಅವಕಾಶಗಳು ನಿಮಗಾಗಿ ಕಾಯುತ್ತಿವೆ. ಅವುಗಳನ್ನು ನೀವು ಸರಿಯಾಗಿ ಬಳಸಿಕೊಳ್ಬೇಕು.
ಈ ಉಪಯುಕ್ತವಾದ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.